Hi friends, welcome back to my channel. ಬರ್ರಿ, ಇವತ್ತಿನ ವಿಡಿಯೋ ಒಳಗೆ TailoringMachine ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ಬೇಕಂತ ಅಂದ್ಕೊಂಡಿನಿ. ಭಾಳ ಜನ ಮಷಿನ್ ಬಗ್ಗೆನ ಕಮೆಂಟ್ ಮಾಡ್ತೀರಿ, ಮಷಿನ್ ಬಗ್ಗೆನ ಜಾಸ್ತಿ ವಿಚಾರಿಸ್ತಾ ಇರ್ತೀರಿ. ಹಾಗಾಗಿ ಎಂಬ್ರಾಯ್ಡ್ರಿದು ಮಾಡ್ತೀನಿ. ಮುಂದಿನ ದಿನಗಳೊಳಗೆ ಒಂದೊಂದು ಒಂದೊಂದು ಪರ್ಫೆಕ್ಟಾಗಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿನಿ. ನನ್ನ ಕಡೆ ಇರುವಂಥ ಮಷೀನು Usha empress ಅಂತ. ಇದು ಸ್ಟಿಚಿಂಗ್ ಮಾಡೋಕ್ಕೆ ನಾನು ಯೂಸ್ ಮಾಡ್ತೀನಿ. ಇದ್ರದ್ದು ಫೀಚರ್ಸ್ ಏನು, ಆಮೇಲೆ ಯಾವ ಥರ ಯೂಸ್ ಮಾಡ್ತೀನಿ, ಯಾವ್ಯಾವ ಥರ ಸ್ಟಿಚ್ ಬರುತ್ತಾ ಅಂತೆಲ್ಲ ನಿಮ್ಗೆ ತಿಳಿಸ್ಕೊಡ್ಬೇಕಂತ ಮಾಡೀನಿ. ಕಂಟಿನ್ಯೂ ಮಾಡೋಣ. ಈ ಮಷೀನಿಗೆ ನಾನು ಮೋಟರ್ನು ಕುಂದಿರ್ತೀನಿ. ಈ ಥರ ಕ್ಲೀನ್ ಮಾಡೋಕ್ಕೊಂದು ಬಟ್ಟೆ ಇಟ್ಕೊಂಡಿನಿ. ಸ್ಟಿಚ್ ಮಾಡಿದ್ದು, ಆಮೇಲೆ ಕಟ್ಟಿಂಗ್ ಪೀಸಸ್ ಎಲ್ಲ ಇಲ್ಲಿ ಇಟ್ಟಿರ್ತೀನಿ ಎಮರ್ಜೆನ್ಸಿಗೆ ಬೇಕಾದ್ರೆ ಅಂತೇಳಿ. ಆ ಬ್ಲೌಸ್ ಮುಗಿದ್ಮೇಲೆ ಅವ್ನ ಬಟ್ಟೆ ಎಲ್ಲ ಬಿಸಾಕ್ಬಿಡ್ತೀನಿ ಅಂತ, ಇಲ್ಲಾಂದ್ರೆ ಒಲಿಗೆ ಹಚ್ತೀನಿ. ಇದು ಪೆಡಲ್ನು ಯೂಸ್ ಮಾಡ್ಬೋದು, ಡೈಲಿ ಪೆಡಲ್ನು ಐತಿ. ಬಟ್ ನಾನು ಸದ್ಯಕ್ಕೆ ಸ್ವಲ್ಪ ಮೋಟಾರ್ ಅಟ್ಯಾಚ್ ಮಾಡೀನಿ, ಜಾಸ್ತಿ ಬಟ್ಟೆ ಇರ್ತಾವೆ ಸ್ಟಿಚ್ ಮಾಡೋಕ್ಕಂತೇಳಿ ಈ ಥರ. ಇದು ಉಷಾದ ಆನ್ಲೈನ್ನಾಗ ತರಿಸ್ಕೊಂಡೀನಿ ಮೋಟಾರ್. ಇದನ್ನು ಇದ್ರೊಳಗೆ ಈ ಥರ ಸ್ಟಿಚ್ ಮಾಡ್ಬೋದು. ನಾನೆಲ್ಲನೂ ಈಗ ಸ್ಟಿಚ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಇಷ್ಟು ಬರ್ತಾವೆ ಬಟನ್ನು, ಆಮೇಲೆ ಇಷ್ಟು ಟೈಪ್ ನಾವು ಸ್ಟಿಚ್ ಮಾಡ್ಬೋದು. ಇದ್ರೊಳಗೆ ಇಲ್ಲಿ ಸೆಟ್ಟಿಂಗ್ಸ್ ಐತಿ ಹೊಲಗಿದು. ಇದು ಲೂಸು ಫಿಟ್ಟು ಈ ಥರ ಸೆಟ್ಟಿಂಗ್ ಮಾಡ್ಬೋದು ಫ್ರೆಂಡ್ಸ್. ನಾವು ಹೊಲ್ಗಿನ ಯಾವ ಥರ ನಮ್ಗೆ ಬೇಕೋ ಆ ಥರ ಬಟ್ಟೆ ಮೇಲೆ ಡಿಪೆಂಡ್ ಆಗಿರ್ತೈತಿ. ನಾನು 5 ಅಥವಾ 6 ಇಟ್ಟಿರ್ತೀನಿ. ಇಲ್ಲಿ ಯಾವ ಟೈಪ್ ನಮ್ಗೆ ಸ್ಟಿಚ್ ಬೇಕೋ ಅದು. ಅದಾದಮೇಲೆ ಇಲ್ಲಿ ನಮ್ಗೆ 4, 3 ಅಥವಾ ಹೊಲ್ಗಿದ ಲೆಂತ್ ಸಣ್ಣದು ಬೇಕಂದ್ರೆ 3 ಇಡ್ಬೋದು, ದೊಡ್ಡದು ಬೇಕಂದ್ರೆ 4 ಇಡ್ಬೋದು, 2 ಮತ್ತು 1 ಈ ಥರ ಸೆಟ್ಟಿಂಗ್ ಇರುತ್ತೆ. ಇದ್ರೊಳಗೆ ಡಿಸ್ಅಡ್ವಾಂಟೇಜ್ ಏನಂದ್ರೆ ವಯರ್ ಬರಲ್ಲ ಫ್ರೆಂಡ್ಸ್, ಬರೀ ಥ್ರೆಡ್ ಅಷ್ಟೇ ಯೂಸ್ ಮಾಡಿ ಪಿಕೋ ಮಾಡಿರ್ತೀನಿ ನಾನು. ಪಿಕೋ ಮಾಡೋಕೆ ಆಲ್ಮೋಸ್ಟ್ ವಯರ್ ಯೂಸ್ ಮಾಡ್ತಾರಲ್ಲ, ಅದು ಈ ಮಷಿನ್ ಒಳಗೆ ಬರೋದಿಲ್ಲ ಅಂತ ತೊಗೊಂಡಾದ್ಮೇಲೆ ಗೊತ್ತಾಗಿದ್ದು ನಮಗೂ. ಅದಾದಮೇಲೆ ಇಲ್ಲಿ ನಮ್ಗೆ ಡಿಫ್ರೆಂಟ್ ಸ್ಟಿಚ್ ಬರುತ್ತೆ, ಅಲ್ಲಿ ಸೆಟ್ಟಿಂಗ್ ಮಾಡ್ಬೋದು. ಎಸ್ ಮತ್ತು ಗ್ರೀನ್ ಕಲರ್ ಐತಲ್ಲ, ಅಲ್ಲಿನೂ ಸೆಟ್ ಮಾಡ್ಬೋದು. ಇದು ಹೊಲ್ಗಿಲ್ಲಂತೂ ಮತ್ತು ಡಿಫ್ರೆಂಟಾಗಿ ಒಂದೆರಡು ಸ್ಟಿಚ್ ಅದಾವ, ತೋರಿಸ್ತೀನಿ ನಾನು. ಇದು ರಫ್ ಹಾಕಕ್ಕೆ ಯೂಸ್ ಮಾಡ್ಕೋಬೋದು. ಯು ಶೇಪ್ ಕೊಟ್ಟಾರಲ್ಲ, ಟರ್ನ್ you turn ಅಂತ ಈ ಥರ ಅಲ್ಲಿ ನಾವು ರಫ್ ಹಾಕಕ್ಕೆ ಯೂಸ್ ಮಾಡ್ಬೋದು ಫ್ರೆಂಡ್ಸ್ ಅದು. ಅದಾದಮೇಲೆ ನೀವು ಇದಕ್ಕೆ ಮೋಟಾರ್ನು ಅಟ್ಯಾಚ್ ಮಾಡ್ಕೋಬೋದು, ಹಂಗನೂ ಹೊಲಿಬೋದು. ಬರೀ ಈಗ ಸ್ಟಿಚ್ ಯಾವ್ಯಾವ ಥರ ಸ್ಟಿಚ್ ಮಾಡ್ಬೋದು ಅದನ್ನು ತೋರಿಸ್ತೀನಿ. ಈಗ ನಾನು ಫಸ್ಟಿಗೆ ಆ ಕಡೆ ಈ ಕಡೆ ಎಡ್ಜು ಹೊಲ್ಕೊಂಡು ಬಿಡೋಣ, ಯಾಕಂದರೆ ಎಳೆ ಉಸ್ತೈತೆ ಅಂಥೇಳಿ ಪಿಕೋ ಮಾಡಾಕತ್ತೀನಿ. ಇದು ಪಿಕೋ ಫುಟ್ಸ್. ಇದ್ರೊಳಗೆ ಬೆಸ್ಟ್ ಪಾರ್ಟ್ ಏನಂದ್ರೆ ಎಲ್ಲ ಒಂದ್ರೊಳಗೆ ಫುಟ್ಸ್ ಬರ್ತಾವು. ಜಿಪ್ಪಿಂದಾಗಲಿ, ಬಟನ್ ಅಟ್ಯಾಚ್ ಮಾಡೋದಾಗಲಿ, ಪಿಕೋ ಫಾಲ್ಸು, ಫಾಲ್ಸ್ ಅಂದ್ರೆ ಜಿಗ್ಜಾಗ ಮಾಡೋದಾಗಲಿ, ಅದಾದಮೇಲೆ ನಾರ್ಮಲ್ ಸ್ಟಿಚ್ಚು, ಜಿಪ್ ಅಟ್ಯಾಚ್ ಮಾಡೋದು, ವಾಪಸ್ ಆರಿ ವರ್ಕು, ಎಂಬ್ರಾಯ್ಡ್ರಿ ಇದನ್ನೆಲ್ಲ ಸ್ಟಿಚ್ ಮಾಡಕತ್ತಿದ್ವಿ ಅಂದ್ರೆ ಅದ್ರದ್ದು ಫುಟ್ಸ್ ಲೆಫ್ಟ್ ರೈಟು ಈ ಥರ ಬರುತ್ತೆ. ಅವೆಲ್ಲ ಫುಟ್ಸು ನಾವು ಒಂದೇ ಮಷಿನ್ ಒಳಗೆ ಯೂಸ್ ಮಾಡ್ಬೋದು.
ಇದು ಒಂದು ನನ್ಗೆ ಭಾಳ ಇಷ್ಟ ಆಗಿ ಈ ಮಷೀನ್ ತೊಗೊಂಡಿದ್ದು ನಾನು. ಈಗ ನಾನು ಬೇರೆ ಬೇರೆ ಫುಡ್ಸು ಹಾಕಿ ಸ್ಟಿಚ್ ಮಾಡಾಕತ್ತೀನಿ, ನೀವು ನೋಡ್ಬೋದು ಇಲ್ಲಿ. ನಾನು ನಿಮ್ಗೆ ಫೈನಲಾಗಿ ತೋರಿಸ್ತೀನಿ ಯಾವ ಥರ ಬರುತ್ತಂದು. ಇದ್ರೊಳಗೆ ಬಟನಿಂದು ಸ್ಟಿಚ್ ಐತಿ, ಅದನ್ನು ಲೆಫ್ಟ್ ರೈಟು ಆಮೇಲೆ ಅಪ್ ಡೌನು ಈ ಥರ ಕೊಟ್ಟಿರ್ತಾರೆ. ನಾನು ನಿಮ್ಗೆ ಸೈಡಿಂದ ವಿಡಿಯೋ ಮಾಡಿ ತೋರ್ಸಕತ್ತೀನಿ, ಯಾಕಂದ್ರೆ ಸ್ಟಿಚ್ ಮಾಡಕತ್ತೀನಲ್ಲ, ನನ್ಗೆ ಮೇಲಿಂದ ವಿಡಿಯೋ ಮಾಡಿದ್ರೆ ನಿಮ್ಗೆ ಕರೆಕ್ಟಾಗಿ ಕಾಣಿಸುತ್ತೆ ಅನ್ಸುತ್ತೆ. ಬಟ್ ನಿಮ್ಗೆ ಫೈನಲಾಗಿ ತೋರಿಸ್ತೀನಿ ನಾನು ಯಾವ್ಯಾವ ಥರ ಸ್ಟಿಚ್ ಹಾಕೀನಿ ಅಂಥೇಳಿ. ಈಗ ನಾನು ನಾರ್ಮಲ್ ಸ್ಟಿಚ್ ಒಂದು ಹಾಕ್ತೀನಿ ನಿಮ್ಗೆ, ಅಂದ್ರೆ ಗೊತ್ತಾಗ್ತೈತಿ. ಇದ್ರೊಳಗೆ 4-5 ಥರದ್ದು ಸ್ಟಿಚ್ ಬರ್ತಾವೆ. ಆಮೇಲೆ ನೀವು ಬ್ಲೌಸ್ ಹೊಲ್ದಿದ್ರೆ ಸಿಂಪಲ್ಲಾಗಿ ಎಂಬ್ರಾಯ್ಡ್ರಿ ಥರನೂ ಸ್ಟಿಚ್ ಮಾಡ್ಕೋಬೋದು ಇದ್ರೊಳಗೆ. ಅಂದ್ರೆ ಎರಡೆರಡು ಎಳೆ ಹಾಕಿ, ಆಮೇಲೆ ಎರಡೆರಡು ಡಿಫ್ರೆಂಟ್ ಕಲರ್ ಥ್ರೆಡ್ ಹಾಕಿ ಎಂಬ್ರಾಯ್ಡ್ರಿ ಥರ ಒಂದು ಸಿಂಗಲ್ ಲೈನ್ ಗತೆ ಎಂಬ್ರಾಯ್ಡ್ರಿ ಥರನೂ ನೀವು ಮಾಡ್ಕೊಳ್ಬೋದು. ಈ ಥರ ಡಿಫ್ರೆಂಟ್ ಸ್ಟಿಚ್ ಈ ಮಷಿನ್ ಒಳಗೆ ನಿಮ್ಗೆ ಸಿಗ್ತೈತಿ. ಈಗ ನಾನು ಫುಟ್ ಚೇಂಜ್ ಮಾಡಿಕೊಂಡು ಬೇರೆ ಥರ ಸ್ಟಿಚ್ ಮಾಡಕತ್ತೀನಿ, ತೋರಿಸ್ತೀನಿ. ಸಿಂಪಲ್ ಸ್ಟಿಚಿಂದನೂ ನಾವು ಹೊಲ್ದಿದ್ದ ಬ್ಲೌಸ್ ಒಳಗೆ ಈ ಥರ ಸ್ಟಿಚ್ ಹಾಕ್ಕೊಂಡು ಡೆಕೋರೇಟ್ ಮಾಡ್ಕೋಬೋದು, ಬೀಡ್ಸ್ ಅವನ್ನೆಲ್ಲ ಹಾಕ್ಕೊಂಡು. ಇಲ್ಲಿ ನೋಡ್ಬೋದು ನೀವು, ಜಿಗ್ಜಾಗ್ ಟೈಪನ್ನ ಬಟ್ ಬೇರೆ ಥರ ಸ್ಟಿಚ್ ಬಂದೈತಿ. ಇದು ಒಂಥರ ಎಂಬ್ರಾಯ್ಡ್ರಿ ಥರ ಕಾಣಿಸ್ತೈತಿ. ಇಲ್ಲಿ ನೀವು ನಡು ಒಂದೊಂದು ಸಣ್ಣ ಸಣ್ಣ ಬೀಡ್ಸ್ ಹಾಕೋಬೋದು ಸ್ಟಿಚ್ ಮಾಡಿರೋ ಬ್ಲೌಸಿಗೆ. ಸಿಂಪಲ್ಲಾಗಿ ಇರುತ್ತೆ. ಇದು ಸ್ವಲ್ಪ ಕರ್ವ್ ಟೈಪ್ ಬಂದೈತಿ, ಇದು ಜಿಗ್ಜಾಗ್. ಇವೆರಡು ಬಟನ್ ಮಾಡ್ತೀವಲ್ಲ, ಬಟನಿನ ಮಣಿ. ಈಗ ಯಾರಿಗೂ ಬಟನ್ ಅಟ್ಯಾಚ್ ಮಾಡೋದಿಲ್ಲ ನಾವು, ಹಾಗಾಗಿ ನನ್ನ ಹತ್ರ ಇರ್ಲಾರ್ದಕ್ಕೆ ನಾನು ಬಟನ್ ಹಚ್ಚಿಲ್ಲ. ಇದ್ರೊಳಗೆ ಬಟನ್ನು ಹಚ್ಬೋದು, ಆಮೇಲೆ ಉಕ್ಕೂ ಹಚ್ಬೋದು. ಈ ಥರ ಎಲ್ಲ ಫೀಚರ್ಸ್ ಇದ್ರೊಳಗೆ ಐತಿ. ಇನ್ನೂ ಒಂದು ಏನಂದ್ರೆ ಜಿಪ್ ಅಟ್ಯಾಚ್ ಮಾಡ್ಬೋದು ಫ್ರೆಂಡ್ಸ್ ಇದ್ರೊಳಗೆ.
ನಾವು ಯೂಸ್ ಮಾಡ್ಕೋಬೋದು. ಸೊ ಇನ್ನು ಅಮೌಂಟ್ ವಿಷಯಕ್ಕೆ ಬಂದರೆ ಈ ಮಷೀನಿಗೆ 16,000 ಅಮೌಂಟ್ ಇತ್ತು. ಬಟ್ ಅವರು ಪರಿಚಯ ಇರೋದ್ರಿಂದ ನಮ್ಗೆ 15,500 ರೂಪಾಯಿ ಮಾಡಿ ಕೊಟ್ಟಿದ್ದರು.
ನೀವು ಆನ್ಲೈನ್ನಾಗೂ ಬೈ ಮಾಡ್ಬೋದು ಫ್ರೆಂಡ್ಸ್. ಮತ್ತು ಒಂದು ನಿಮ್ಗೆ 1,000-1,500 ಕಮ್ಮಿ ಆಗುತ್ತೆ ಆನ್ಲೈನ್ನೊಳಗಾದ್ರೆ. ಎಲ್ಲಾದ್ರೂ ಸರ್ವಿಸ್ ಫ್ರೀನೇ ಇರ್ತೈತೆ ಅದ್ರದ್ದು ಉಷಾ ಮಷಿನ್ದು.
ಸೊ ಇವತ್ತಿನ ವಿಡಿಯೋ ಒಳಗೆ ಇಷ್ಟೆಲ್ಲ ತಿಳಿಸ್ಕೊಟ್ಟಿನಿ. ನಾನು ಯಾವ ಥರ ಸ್ಟಿಚ್ ಮಾಡ್ತೀನಿ ಅಂತ ನೋಡಿರ್ಬೋದು ನೀವು. ಸ್ಟಿಚಿಂಗ್ ವಿಡಿಯೋನು ಹಾಕೀನಿ, ನೋಡ್ಕೋಬಹುದು. ಅದು ಹೋಮ್ ಯೂಸಿಗೆ ಅಂತ ತೊಗೊಂಡಿದ್ದು ಫ್ರೆಂಡ್ಸ್. ನಾನು ಸ್ಟಿಚ್ ಮಾಡಬೇಕಂತೇನು ಇದು ಮಾಡಲ್ಲ, ಅಂದರೆ ಟೈಲರಿಂಗ್ದು ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಮನೆಗಷ್ಟೇ ನನಗೆ ಬೇಕಂದ್ರೆ ಹೊಲ್ಕೊಂಡ್ರಾತು, ಎಂಬ್ರಾಯ್ಡ್ರಿ ಮಾಡಿ ಅಷ್ಟೇ ಕೊಟ್ರೆ ಆಗ್ತೈತಿ ಅಂತ ಅಂದ್ಕೊಂಡಿದ್ದೆ. ಬಟ್ ಎಂಬ್ರಾಯ್ಡ್ರಿ ಮಾಡ್ತಾ ಮಾಡ್ತಾ ನೀವು ಬ್ಲೌಸ್ ಸ್ಟಿಚ್ ಮಾಡಿರಿ ಅಂತೇಳಿ ಹೇಳಕತ್ರ, ಹಾಗಾಗಿ ಸ್ಟಿಚ್ ಮಾಡಲೇಬೇಕಾಗಿ ಬಂತು. ನಂದು 3 ಸಿಸೇರಿಯನ್ ಆಗಿದ್ದರಿಂದ ಜಾಸ್ತಿ ಹೊಲಿಬಾರ್ದಂತ ಅಂದ್ಕೊಂಡಿದ್ದೆ. ಬಟ್ ಈಗ ಮಷೀನ್ ಹಚ್ಚಿ ಹೊಲಿಯೋದ್ರಿಂದ ನನಗೇನು ಅಂಥ ಪರಿ ಏನೂ ಎಫೆಕ್ಟ್ ಆಗಿಲ್ಲ ಸದ್ಯಕ್ಕೆ.
ಹೊಲಿತಾ ಇರ್ತೀನಿ. ಇದ್ರೊಳಗನ ಮೋಟರ್ನು ಯೂಸ್ ಮಾಡಕತ್ತೀನಿ. ಜಾಸ್ತಿ ಹೊಲಿಯಲ್ಲ ಫ್ರೆಂಡ್ಸ್ ನಾನು. 1 ಅವರ್ ಅಷ್ಟು ದಿನದೊಳಗೆ 1 ಅವರ್ ಅಷ್ಟು. ಸೀಸನ್ ಇದ್ದಾಗ ಸ್ವಲ್ಪ ಯಾರ್ದಾರು ಹೆಲ್ಪ್ ತೊಗೊಂಡಿರ್ತೀನಿ. ಅದು ಬಿಟ್ಟರೆ ಏನೂ ಅಂಥ ಪರಿ ಏನೂ ನನ್ಗೆ ಪ್ರಾಬ್ಲಮ್ ಏನೂ ಕೊಟ್ಟಿಲ್ಲ ಮಷಿನ್ದು. ಸರ್ವಿಸ್ ಆಗಲಿ, ಆಮೇಲೆ ರಿಪೇರಿ ಈ ಥರ ಬರೋದು ಅಂಥದ್ದೇನೂ ಪ್ರಾಬ್ಲಮ್ ಆಗಿಲ್ಲ. ಆ ಥರ ಏನಾರು ಆದಾಗ ನಾವು ಕಂಪ್ಲೇಂಟ್ ರೈಸ್ ಮಾಡಿದರೆ, ಉಷಾದು ವೆಬ್ಸೈಟ್ ಐತಲ್ಲ, ಅದ್ರೊಳಗೆ ಕಂಪ್ಲೇಂಟ್ ರೈಸ್ ಮಾಡಿದ್ರೆ ಅವರೇ ಬಂದು 2 ವರ್ಷ ಸರ್ವಿಸ್ ಕೊಡ್ತಾರೆ. ಫ್ರೀ ಸರ್ವಿಸ್ ಇರ್ತದೆ, ಅದ್ರದ್ದು ಏನು ಚಾರ್ಜಬಲ್ ಇರಲ್ಲ. ಅದಾದಮೇಲೆ ಏನು ಸರ್ವಿಸ್ ಬೇಕಾಗಿರ್ತೈತಿ ಅದನ್ನು ನಾವು ಅಮೌಂಟ್ ಕೊಟ್ಟು ಇದು ಮಾಡ್ಬೋದು. ನಂದು 2 ಮಷಿನ್ ಇದ್ದರು, ಉಷಾ ಮಷಿನ್ ಐತಿ, ಎಂಬ್ರಾಯ್ಡ್ರಿದಾಗಿರ್ಬೋದು, ಆಮೇಲೆ ಸ್ಟಿಚ್ ಮಾಡೋದು 2 ಉಷಾ ಕಂಪ್ನಿದನ್ನು. ಆಮೇಲೆ ಅದ್ರದ್ದು ಮೋಟಾರ್ ಸಹ ನಂದು ಉಷಾನ ಐತಿ. ಸದ್ಯಕ್ಕೆ ಉಷಾನ ಬ್ರ್ಯಾಂಡ್ ಯೂಸ್ ಮಾಡಕತ್ತೀವಿ. ನನ್ಗೆ ಕಂಪ್ಲೇಂಟ್ ರೈಸ್ ಮಾಡಿದ್ರೆ ಎಲ್ಲನೂ ಸರ್ವಿಸ್ ಆಗ್ತತಿ ಅಂತೇಳಿ ಅಂದ್ಕೊಂಡು, ಅಂದರೆ ಸಣ್ಣ ಪುಟ್ಟ ಏನಾರು ಹೆಲ್ಪ್ ಕೇಳ್ಬೋದು. ಬಟ್ ಬೇರೆ ಮಷೀನ್ ಸರ್ವಿಸ್ ಮಾಡಿದ್ರೆ ಅದ್ರದ್ದು ಚಾರ್ಜ್ ಅದು ತೊಗೋತಾರೆ ಅವರು. ಸೊ ಇವತ್ತಿನ ವಿಡಿಯೋ ಇಷ್ಟೈತಿ. ಕೊನೆವರೆಗೂ ಯಾರೆಲ್ಲ ವಿಡಿಯೋ ನೋಡಿರಿ ಅವರಿಗೆಲ್ಲ thank you ಹೇಳ್ತೀನಿ. ಆಮೇಲೆ ವಿಡಿಯೋನ ಶೇರ್ ಮಾಡಿರಿ, ಆಮೇಲೆ comment ಮಾಡಿರಿ ಹೆಂಗೆ ಅನ್ನಿಸ್ತು ಈ ವಿಡಿಯೋ ಅಂಥೇಳಿ. ಫೇಸ್ಬುಕ್ಕಲ್ಲಿ ಒಳ್ಳೆ ರೆಸ್ಪಾನ್ಸ್ ಐತೆ ಫ್ರೆಂಡ್ಸ್, ಯೂಟ್ಯೂಬಲ್ಲಿ ಐತಿ, ಬಟ್ ಇನ್ನೂ ಸ್ವಲ್ಪ ಸಬ್ಸ್ಕ್ರೈಬರ್ ಆಗಬೇಕು. ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಭಾಳ ಜನ ವಿಡಿಯೋ ನೋಡ್ತೀರಿ ಬಟ್ ಸಬ್ಸ್ಕ್ರೈಬ್ ಮಾಡೋಂಗಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಅಂದ್ರೆ ನನಗೂ ಹೆಲ್ಪ್ ಆಗ್ತೈತಿ. ಫೇಸ್ಬುಕ್ಕಲ್ಲಿ ಒಳ್ಳೆ ರೆಸ್ಪಾನ್ಸ್ ಐತಿ. ಇನ್ನೂ ಒಂದು 200 ಜನ ಅಂತಂದರೆ 1000 ಫಾಲೋವರ್ಸ್ ಆಗ್ತಾರೆ. ಸೊ ಅದಕ್ಕೆ ದಯವಿಟ್ಟು ನಂದು ಫೇಸ್ಬುಕ್ನು ಐತಿ, ಅದ್ರೊಳಗೂ ಫಾಲೋ ಮಾಡಿರಿ ಅಂತ ಹೇಳ್ತೀನಿ. ಇದ್ರೊಳಗೆ ಏನಾದ್ರು ಸ್ಕಿಪ್ ಆಗಿದೆ ವಿಡಿಯೋ ಅದ್ರೊಳಗೆ ಸಿಗುತ್ತೆ ನಿಮ್ಗೆ, ಹೆಚ್ಚಿನ ಇನ್ಫಾರ್ಮೇಷನ್ ಸಿಗ್ತೈತಿ. ಇನ್ನು ಆಮೇಲೆ ಸ್ಟೇಟಸ್ ಎಲ್ಲ ಹಾಕಿರ್ತೀನಿ, ಯಾವ ಥರ ಅಂದರೆ ಶಾರ್ಟ್ಸು ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ. Thank you so much.